ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೆಂಟು ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು omni ಗಾಡಿ ಸೇಲಿ ಬಂದಿದೆ ವೀಕ್ಷಕರೇ. ಏಯ್ಟ್ ಸೀಟರ್ ಗಾಡಿ ಆಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಈ ವಿಡಿಯೋ ಕೆಳಗಡೆನೇ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡ್ತೀವಿ ವೀಕ್ಷಕರೇ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆ ನಂಬರ್ ಹಾಕಿರ್ತೀವಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋನ ನೋಡೋಕೆ ಹೋಗಬೇಡಿ.
Sir, Omni sir, eight seater.
Maruti Omni eight seater.
ಹೌದು ಸರ್.
ಓಕೆ, ಮಾಡಲು ಸರ್?
ಏಯ್ಟೀನ್ ಮಾಡಲ್ ಸರ್.
ಹದಿನೆಂಟು.
ಹಾಂ, ಹದಿನೆಂಟು ಮಾಡಲು.
ಓನರ್ಶಿಪ್ ಎಷ್ಟಾಗಿದೆ sir?
Sir, two one sir.
Second owner ನೀವೇನಾ?
ಹಾಂ, second ಓನರ್ ನಾನೇ.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ನಲವತ್ತೆರಡು ಸರ್.
ಬರೀ ನಲವತ್ತೆರಡು ಸಾವಿರ?
ನಲವತ್ತೆರಡು ಸಾವಿರ.
ಓಕೆ, ಏನು ಪ್ಯೂರ್ ಪೆಟ್ರೋಲಾ, ಎಲ್ ಪಿ ಜಿ ಇದೆಯಾ ಸರ್?
ಇಲ್ಲ ಸರ್, ಬರೀ ಪೆಟ್ರೋಲ್ ಮಾತ್ರ.
ಓಕೆ, ಅಂದರೆ ಏನಾದರೂ ಗಾಡಿದು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ, ಟಾಪು ಬಂಪರು ಆ ಥರ ಏನಾದರೂ?
ಏನಿಲ್ಲ ಸರ್, ಶೋರೂಮಲ್ಲಿ ಏನು ಬಂದಿದೆ ಅದೇ ಇದೆ.
ಶೋರೂಮ್. ಓಕೆ, ಸೀಟು ಎಲ್ಲ ಚೆನ್ನಾಗಿದಾವಾ?
ಹೌದು sir, excellent.
Okay, tyre percentage ಎಲ್ಲ ಎಷ್ಟಿದಾವೆ ಸರ್ ಈಗ?
Sir, hundred percent tyre.
ನಾಲ್ಕು ಹಂಡ್ರೆಡ್ ಪರ್ಸೆಂಟ್ ಇದಾವಾ?
ಹೌದು ಸರ್.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ ಸರ್?
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್.
ಓಕೆ, ಗಾಡಿ ಏನು ಟಚಪ್ಪು ರೀಪೇಂಟು ಆ ಥರ ಏನೋ ಇದಾವಾ?
ಏನಿಲ್ಲ ಸರ್, ಏನಿಲ್ಲ ಸರ್.
ಅಂದರೆ ಏನಾದ್ರು ಟಿಂಕರಿಂಗ್ ಕೆಲಸ ಆ ಥರ ಏನೂ ಇಲ್ಲ?
ಏನಿಲ್ಲ sir.
Okay, engine condition ಚೆನ್ನಾಗಿದೆಯಾ sir?
Good condition sir.
Okay, ಅದು ಕಿಲೋಮೀಟ್ರ್ ಏನು ಶೋರೂಮ್ ಎಷ್ಟು ಇದೆಯಾ, ಹೊರಗಡೆ ಸರ್ವಿಸ್ ಮಾಡ್ತೀರಾ ಸರ್ ಎಲ್ಲ?
ಇಲ್ಲ ಇಲ್ಲ, ಶೋರೂಮ್ ಶೋರೂಮಲ್ಲೇ.
ಶೋರೂಮ್ ಎಷ್ಟು ಇದೆಯಾ?
ಹೌದು ಸರ್.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ ಸರ್?
ಫುಲ್ ಕ್ಯಾಶ್ ಸರ್ ಗಾಡಿ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹೌದು ಸರ್, ನಮ್ಮ ಕಡೆ ಇದೆ.
ಓಕೆ ಸರ್, ಎಲ್ಲಿ ಇರೋದು ಗಾಡಿದು?
ಸರ್, ಬೆಂಗಳೂರು ಹೊಸಕೋಟೆ.
ಬೆಂಗಳೂರು ಹೊಸಕೋಟೆ.
ಹಾಂ, ಹೊಸಕೋಟೆ.
ಓಕೆ, ರೇಟ್ ಏನು ಹೇಳ್ತೀರಿ ಗಾಡಿಗೆ?
ಸರ್, ಮೂರು ಅರವತ್ತು.
ಮೂರು ಲಕ್ಷ ಅರವತ್ತು ಸಾವಿರ?
ಹೌದು ಸರ್.
ಹದಿನೆಂಟು ಮಾಡಲು ಸೆಕೆಂಡ್ ನೋಡಿ ಸರ್, ಕಮ್ಮಿ ಮಾಡಿ, ಭಾಳ ಜಾಸ್ತಿ ಆಯಿತು.
ಹಾಂ, ಎಷ್ಟಾಗ್ಬೋದು ಸರ್ ಅದು?
ಸರ್, ಎಲ್ಲ ಒಂದು ಹದಿನೆಂಟು ಮಾಡಲು ಅಂದರೆ ಒಂದು ಎರಡು ತೊಂಬತ್ತು ಮೂರು ಲಕ್ಷ ಸರಿಗೆ ಸಿಗ್ತಿದ್ದಾವೆ.
ಹಾಂ ಹಾಂ.
ಹಂಗಾಗಿ ನೀವು ಮೂರು ಅರವತ್ತು ಹೇಳಿದರೆ ಬೇಗ ಸೇಲ್ ಆಗೋ ಡೌಟ್ ಇರುತ್ತೆ, ನೋಡಿ ನಿಮ್ಮಿಷ್ಟ.
ಸರ್, ನಲ್ವತ್ತು ಫೈನಲ್ ಸರ್.
ನಲ್ವತ್ತು ಫೈನಲ್ ಮಾಡ್ತೀರಾ?
ಹೌದು ಸರ್.
ನೋಡಿ, ಏನಾದರೂ ಹೆಚ್ಚು ಕಮ್ಮಿ ಮಾಡಿ, ಯಾಕಂದರೆ ಮತ್ತೆ ನಿಮ್ಮ ಗಾಡಿ ಸೇಲ್ ಆಗೋದಿಲ್ಲ, ಹಂಗಾದ್ರೆ ಭಾಳ ರೇಟ್ ಆಗುತ್ತೆ, ಅದಕ್ಕೆ ಹೇಳಿದೆ ಅದಷ್ಟೇ.
ಮೂರು ತೊಂಬತ್ತೊಂದು ತುಂಬ ಲಾಸ್ ಆಗುತ್ತಲ್ಲ ಸರ್.
ಅಲ್ಲ, ಎರಡು ತೊಂಬತ್ತು ಮೂರು ಲೆಕ್ಕಾಚಾರಕ್ಕೆ ನಡೆಯುತ್ತೆ ಅಂತ ಹೇಳಿದೆ.
ಹಾಂ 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 ಹಾಂ
ಬಟ್ ಮಾರ್ಕೆಟ್ ರೇಟ್ ನಡೀತಿದೆ ಅಷ್ಟು.
ಹಾಂ.
ಆ, ಯಾಕಂದರೆ ಇದು second ಓನರ್ ತಗೊಂಡ್ರೆ ತರ್ಡ್ ಆಗ್ತಾರಲ್ವ, ಅದೊಂದು ಅದೊಂದು ಮೈನಸ್ ಪಾಯಿಂಟ್ ಆಗುತ್ತೆ. ಹ್ಮ್.
ಹೌದು.
ಆಮೇಲೆ ಎಲ್ ಪಿ ಜಿ ಬೇರೆ ಇಲ್ಲ.
ಹಾಂ, ಎಲ್ ಪಿ ಜಿ ಇಲ್ಲ ಸರ್.
ಹಂಗಾಗಿ ನೋಡಿ, ಕಮ್ಮಿ ಮಾಡಿದರೆ ಬೇಗ ಸೇಲ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಡಿಲೇ ಆಗ್ಬೋದು, ಲೇಟ್ ಆಗುತ್ತೆ.
ಹಾಂ, ಅದೇ ನಿಮ್ಮ ಲೆಕ್ಕಾಚಾರ ಎಷ್ಟು ಸರ್ ಅದು?
ಅದೇ ಹೇಳಿದ್ನಲ್ಲ ಸರ್, ಎರಡು ತೊಂಬತ್ತು ಮೂರು ಲೆಕ್ಕಾಚಾರಕ್ಕಾದರೆ ಗಾಡಿ ಬೇಗ ಸೇಲ್ ಆಗುತ್ತೆ.
ಮೂರು ಮೂವತ್ತು?
ಅದು ಡೌಟು ಸರ್, ಕಸ್ಟಮರ್ ಯೂಟ್ಯೂಬ್ ನೋಡ್ತೀರಂತವ್ರು ಯಾರಾದರೂ ನಿಮ್ಮ ರೇಂಜಿಗೆ ಇದ್ದರೆ ಏನಾದರೂ ಕಾಂಟ್ಯಾಕ್ಟ್ ಮಾಡ್ತಾರೆ, ಇಲ್ಲಾಂದರೆ ಸ್ವಲ್ಪ ಡಿಲೇ ಆಗುತ್ತೆ ನೋಡಿ ಅಷ್ಟೇ.
ಹಾಂ, ಸರಿ, ನೋಡಿ ಸರ್, ಏನಾಗುತ್ತೆ ನೋಡೋಣ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಅದೇ ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ವಿಡಿಯೋ ಕೆಳಗಡೆನೆ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿರ್ತೀವಿ, ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದೇ ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಬರೀ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಗಾಡಿ ಸೇಲ್ಗಿದ್ರು ಇದೇ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲೇ ಹಾಕ್ತೀವಿ ಅಂತ ಹೇಳ್ಬೋದು.